ನೀವು ಅಯೋಧ್ಯೆ ರಾಮ ಮಂದಿರ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ತಾ ಇದ್ರೆ ವಿಶೇಷ ರೈಲಿನ ಸೇವೆ ಕೂಡ ಆರಂಭ ಆಗ್ತಾ ಇದೆ. ಈ ಟ್ರೈನು ಮೈಸೂರಿಂದ ಹೊರಟು ಬೆಂಗಳೂರು ತುಮಕೂರು ರೂಟ್ನಲ್ಲಿ ಹೋಗ್ತದೆ. ಈ ರೈಲಿನ ಬಗ್ಗೆ ನಾವು ಒಂದಿಷ್ಟು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ನೋಡೋಣ. ಈ ವಿಶೇಷ ರೈಲಿನ ಬಗ್ಗೆ ಮಾಹಿತಿ ನೋಡೋ ಮೊದಲು ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅಯೋಧ್ಯೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ಇರೋದು. ಅಲ್ಲಿಗೆ ನಿಮಗೆ ಅಯೋಧ್ಯೆಗೆ ಡೈರೆಕ್ಟ್ ಟ್ರೈನ್ ಸದ್ಯಕ್ಕೆ ಬೆಂಗಳೂರಿಂದ ಮಾತ್ರ ಇರೋದು. ಬೇರೆ ಯಾವುದೇ ಕಡೆಯಿಂದ ಸದ್ಯಕ್ಕೆ ನಾವು ವಿಡಿಯೋ ಮಾಡೋ ಸಮಯದಲ್ಲಂತೂ ಇಲ್ಲ. ಇದೀಗ ಮೈಸೂರಿಂದ ವಿಶೇಷ ರೈಲಿನ ಸೇವೆ ಕೂಡ ಆರಂಭ ಆಗ್ತದೆ. ಅದರ ಬಗ್ಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಫೆಬ್ರವರಿ 4ನೇ ತಾರೀಕು ಮತ್ತೆ ಫೆಬ್ರವರಿ 18ನೇ ತಾರೀಕಿಗೆ ಮೈಸೂರಿಂದ ಹೊರಡಲಿದೆ ಈ ಟ್ರೈನ್. ಮೈಸೂರಿಂದ ರಾತ್ರಿ 12:15ಕ್ಕೆ ಹೊರಟು ಬೆಳಿಗ್ಗೆ 3:50ಕ್ಕೆ ಬೆಂಗಳೂರಿನ ರೀಚ್ ಆದ್ರೆ ತುಮಕೂರಿನ ಬೆಳಿಗ್ಗೆ 5:18ಕ್ಕೆ ಬಂದು ರೀಚ್ ಆಗ್ತದೆ. ಅರಸೀಕೆರೆ ಜಂಕ್ಷನ್ನ ಬೆಳಿಗ್ಗೆ 7 ಗಂಟೆಗೆ ರೀಚ್ ಆಗ್ತದೆ. ಕಡೂರನ್ನ ಬಂದು ಬೆಳಿಗ್ಗೆ 7:35ಕ್ಕೆ ರೀಚ್ ಆಗ್ತದೆ. ಬೀರೂರು ಜಂಕ್ಷನ್ನ ಬೆಳಿಗ್ಗೆ 7:43ಕ್ಕೆ ಬಂದು ರೀಚ್ ಆಗ್ತದೆ. ಈ ರೀತಿಯಲ್ಲಿ ಇದು ಮುಂದೆ ಅಯೋಧ್ಯೆಗೆ ಹೋಗಿ ತಲುಪಲಿದೆ. ಒಟ್ಟು 60 ಗಂಟೆ 40 ನಿಮಿಷಗಳ ಜರ್ನಿ ಇರ್ತದೆ. ಇದರ ಟಿಕೆಟ್ ಪ್ರೈಸ್ ಬಗ್ಗೆ ಇದುವರೆಗೆ ಮಾಹಿತಿ ಸಿಕ್ಕಿಲ್ಲ. ಅದರ ಬಗ್ಗೆ ಸಿಕ್ಕಿದ್ರೆ ನಾವು ಅದರ ಬಗ್ಗೆ ಸಪರೇಟ್ ಆಗು ಕೂಡ ವಿಡಿಯೋ ಮಾಡ್ತೇವೆ. ಮತ್ತೆ ಇದರ ವಿಡಿಯೋದ ಕಮೆಂಟ್ ಸೆಕ್ಷನ್ ಅಲ್ಲಿ ಕೂಡ ನಾವು ಪಿನ್ ಮಾಡಿರ್ತೇವೆ ಅದರ ಟಿಕೆಟ್ ಪ್ರೈಸ್ ಬಗ್ಗೆ. ಇದರ ಟಿಕೆಟ್ ಪ್ರೈಸ್ ಬಗ್ಗೆ ಇದುವರೆಗೆ ಮಾಹಿತಿ ಸಿಕ್ಕಿಲ್ಲ. ಸಿಕ್ಕಿದಾಗ ನಾವು ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಪಿನ್ ಮಾಡ್ತೇವೆ ಮತ್ತೆ ಸಪರೇಟ್ ಆಗಿ ಕೂಡ ಒಂದು ವಿಡಿಯೋ ಮಾಡ್ತೇವೆ. ಇನ್ನು ರಿಟರ್ನ್ ಬರ್ಲಿಕ್ಕೆ ಕೂಡ ಯಾವ ಡೇಟಿಗೆ ಇದೆ ಅಂತ ಕೊಟ್ಟಿದ್ದಾರೆ ಅವರು. ಇಲ್ಲಿ ನೋಡ್ಬೋದು ನೀವು 7ನೇ ತಾರೀಕಿಗೆ ಮತ್ತೆ 21ನೇ ತಾರೀಕಿಗೆ ರಿಟರ್ನ್ ಟ್ರೈನ್ ಕೂಡ ಇದೆ. ಅಯೋಧ್ಯೆಯಿಂದ ರಾತ್ರಿ 9:20ಕ್ಕೆ ಹೊರಟು 58 ಗಂಟೆ 40 ನಿಮಿಷಗಳ ಜರ್ನಿ ಮೂಲಕ ನೀವು ಬೆಳಿಗ್ಗೆ 7 ಗಂಟೆಗೆ ಬಂದು ನೀವು ಮೈಸೂರಿನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ಇದರ ಟೈಮ್ ಟೇಬಲ್ ಇರಲಿದೆ. ಇದರ ಟಿಕೆಟ್ ಬುಕಿಂಗ್ IRCTC app ಅಥವಾ ವೆಬ್ಸೈಟಲ್ಲಿ ಎಲ್ಲೂ ಕೂಡ ಟಿಕೆಟ್ ಬುಕಿಂಗ್ ಓಪನ್ ಆಗಿಲ್ಲ. ಇದರ ಟಿಕೆಟ್ ಪ್ರೈಸ್ ಬಗ್ಗೆ ಮತ್ತು ಟಿಕೆಟ್ ಬುಕಿಂಗ್ ಯಾವಾಗ ಓಪನ್ ಆಗ್ತದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದಾಗ ನಾವು ಅದರ ಬಗ್ಗೆ ಕೂಡ ವಿಡಿಯೋ ಮಾಡ್ತೇವೆ. ಮತ್ತು ಕಮೆಂಟ್ ಸೆಕ್ಷನಲ್ಲಿ ಕೂಡ ನಾವು ಈ ವಿಡಿಯೋದ ಕಮೆಂಟ್ ಸೆಕ್ಷನಲ್ಲಿ ಕೂಡ ಪಿನ್ ಮಾಡ್ತೇವೆ. ಇದೇ ರೀತಿಯ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಚಾನಲಲ್ಲಿ ಅಯೋಧ್ಯೆ ಪ್ಲೇಲಿಸ್ಟ್ ಇದೆ. ನೀವು ಅಲ್ಲಿ ಹೋಗಿ ನೋಡಿದರೆ ಅಯೋಧ್ಯೆ ಬಗ್ಗೆ ನಾವು ಮಾಡಿರೋ ವಿಡಿಯೋಗಳೆಲ್ಲದೂ ಕೂಡ ನಿಮಗೆ ಸಿಗ್ತದೆ. ಇನ್ನು ಪ್ರಮುಖ ಯಾತ್ರೆಗಳ ಬಗ್ಗೆ ಕೂಡ ವಿಡಿಯೋ ಮಾಡಿದ್ದೇವೆ. ಆ ವಿಡಿಯೋಗಳನ್ನ ಕೂಡ ನೀವು ಮಿಸ್ ಮಾಡದೆ ನೋಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಕೂಡ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ ಕೂಡ ಇದೆ, ಅಲ್ಲಿ ಕೂಡ ನಾವು ಅಪ್ಡೇಟ್ನ ಹಾಕ್ತೇವೆ. ನಮ್ಮ ಟೆಲಿಗ್ರಾಮ್ ಗ್ರೂಪಿಗೆ ಕೂಡ ಜಾಯ್ನ್ ಆಗಿ.